Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಪಂಚಮಿ ತಿಥಿ ಇದೆ, ಶನಿವಾರ ಬಂದಿದೆ. ಶನಿವಾರದ ದಿನ ಒಳ್ಳೆಯ ತಿಥಿ ಬಂದಿರುವುದರಿಂದ ಈ ತಿಥಿ, ವಾರ, ನಕ್ಷತ್ರಗಳು ಅನ್ನೋದು ನಮ್ಮ ಪರಿಹಾರಗಳಿಗೆ ತುಂಬ ಸಾಕಷ್ಟು ಶಕ್ತಿಯನ್ನು ಕೊಡುವಂಥದ್ದು, ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಸಮಸ್ಯೆಗಳು ಇಲ್ಲದೇ ಇರುವ ರೀತಿ ಮಾಡುವಂಥದ್ದು. ಪಂಚಮಿ ತಿಥಿ ಅಂದರೆ ತುಂಬ ವಿಶೇಷವಾಗಿರುತ್ತೆ, ಅದ್ಭುತವಾಗಿರುತ್ತೆ. ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ದಿನ. ಯಾರಿಗಾದರೂ ಮನೆಗಳನ್ನು ಶಿಫ್ಟ್ ಮಾಡಬೇಕು, ಬಾಡಿಗೆ ಮನೆಯಿಂದ ಮತ್ತೊಂದು ಬಾಡಿಗೆ ಮನೆಗೆ ಹೋಗಬೇಕು ಅಂತ ಹೇಳ್ತಾರಲ್ವ, ಅಂತಹವರು ಪಂಚಮಿ ತಿಥಿ ಯಾವ ದಿನ ಬಂದಿರುತ್ತೋ ಆ ದಿನ ತುಂಬ ಶಕ್ತಿದಾಯಕವಾಗಿರುತ್ತೆ. ಆ ದಿನ ನೀವು ಬದಲಾಯಿಸ್ಕೊಂಡಾಗ, ಆ ಮನೆಯಲ್ಲಿ ಹೋದಾಗ ನೀವು ಅಭಿವೃದ್ಧಿ ಆಗ್ತೀರಾ. ಬೇಗ ಸ್ವಂತ ಮನೆಗಳಿಗೆ ಹೋಗುವ ಯೋಗ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರ್ತೀರಾ. ಅಭಿವೃದ್ಧಿ ಅನ್ನೋದು ಸದಾ ಕಾಲ ಹೋಗುವಂಥ ಮನೆಯಲ್ಲಿ ನಿಮಗೆ ತುಂಬಿ ತುಳುಕಾಡುತ್ತೆ. ಹಾಗೂ ಶನಿವಾರ ಕೂಡಿ ಬಂದಿದೆ ಅಲ್ವಾ. ಶನಿವಾರ ಅಂದರೆ ನಾವು ಸ್ವಾಮಿಯನ್ನು ಪೂಜಿಸುವಂಥ, ಕಲಿಯುಗದ ದೈವ ವಿಷ್ಣುವನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಯಾಕೋ ಎಷ್ಟೋ ಜನಕ್ಕೆ ನಮ್ಮ ಸಂಸಾರ ಚೆನ್ನಾಗಿಲ್ಲ, ಗಂಡ ಹೆಂಡ್ತಿ ಮನೆಯಲ್ಲಿ ನೆಮ್ಮದಿಯಾಗಿಲ್ಲ, ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಸಾಲದ ಸಮಸ್ಯೆ ತುಂಬ ಇದೆ ಅಂತ ಹೇಳ್ತಾರಲ್ವ, ಅವರು ಶನಿವಾರಗಳ ದಿನ, ಅದು ನಮಗೆ ಈ ದಿನ ಒಳ್ಳೆ ತಿಥಿ ಕೂಡ ಬಂದಿರೋದ್ರಿಂದ ನೀವು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ ಪುಟ್ಟ ಪುಟ್ಟದಾಗಿ ದೀಪಗಳನ್ನು ಮಾಡಿ ಎರಡು ಪುಟ್ಟದಾಗಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿ. ಯಾರು ಅಕ್ಕಿ ಹಿಟ್ಟಿನ ದೀಪವನ್ನು ಶನಿವಾರಗಳ ದಿನ ಹಚ್ತಾರೆ ಅವರ ಮನೆಯಲ್ಲಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳು, ಬಾಧೆಗಳು, ಕಣ್ಣೀರು ಅನ್ನೋದು ಇರೋದಿಲ್ಲ. ಗಂಡ ಹೆಂಡತಿ ಮಧ್ಯೆ ತುಂಬ ನಂಬಿಕೆ, ಪ್ರೀತಿ, ಗೌರವ ಎಲ್ಲವೂ ಇರುತ್ತೆ. ಹೊಂದಾಣಿಕೆಯ ಜೀವನ ನಡೆಸಬಹುದು. ಹಾಗೂ ಸಾಲಗಳೇನಾದರೂ ಇದ್ದರೆ ಬೇಗ ಮುಕ್ತಿ ಹೊಂದಬಹುದು. ಸಾಲಗಳಿಂದ ತುಂಬ ನೆಮ್ಮದಿಯಾಗಿ ಇರಬಹುದು. ಅಕ್ಕಿ ಹಿಟ್ಟು ಅನ್ನೋದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಅಭಿವೃದ್ಧಿಯನ್ನು ಜಾಸ್ತಿ ಮಾಡುವಂಥದ್ದು, ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು. ಎಷ್ಟೋ ಜನಕ್ಕೆ ಮನಸ್ಸಿನಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಎಷ್ಟೇ ಲಕ್ಷ ಕೋಟಿಗಳಿದ್ದರೂ ಕೂಡ ಮನಃಶಾಂತಿ ಅನ್ನೋದು ಇರೋದಿಲ್ಲ. ಅಂಥವರು ತಪ್ಪದೆ ಈ ರೀತಿಯ ದೀಪಾರಾಧನೆ ಮಾಡಿದಾಗ ಶನಿವಾರದ ದಿನಗಳಲ್ಲಿ ಯಾರಿಗೆ ಸಾಲ ಜಾಸ್ತಿ ಇದೆ ಅಂದರೆ ಕ್ರಮವಾಗಿ ನೀವು ವಾರ ವಾರನೂ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದಾಗ ಮನೆಯಲ್ಲಿ ತುಂಬಾ ಚೇಂಜಸ್ ಅನ್ನೋದಿರುತ್ತೆ, ಬದಲಾವಣೆ ಒಳ್ಳೆ ರೀತಿಯಲ್ಲಿ ಆಗುತ್ತೆ, ನೆಮ್ಮದಿಯಾಗಿ ಇರಬಹುದು. ಎರಡು ದೀಪ ಹಚ್ಚಿದ್ರೆ ಸಾಕಾಗುತ್ತೆ. ನಾಮ ಇಡಬೇಕು. ವೆಂಕಟೇಶ್ವರ ಸ್ವಾಮಿಗೆ ನಾವು ದೀಪಾರಾಧನೆ ಮಾಡೋದ್ರಿಂದ ಈ ನಾಮವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ. ಅಥವಾ ದೀಪಾರಾಧನೆ ನಮಗೆ ಅಕ್ಕಿ ಹಿಟ್ಟಿನಿಂದ ಮಾಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅಂಥವರು ದೀಪಕ್ಕೆ ಈ ವಸ್ತುವನ್ನು ಹಾಕಿ ದೀಪಾರಾಧನೆ ಮಾಡೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ಸಂಜೆ 5:05ರಿಂದ 7:30 ಬಹಳ ಅಮೃತ ಗಳಿಗೆಗಳು ಅನ್ನೋದಿದೆ. ಆ ಸಮಯಕ್ಕೆ ಸರಿಯಾಗಿ ನೀವು ಆ ಒಂದು ಸಮಯವನ್ನು ತಿಳಿಸದೆ ಅದರ ಮಧ್ಯದಲ್ಲಿ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಇಚ್ಛೆಗಳು ನೆರವೇರುವಂಥದ್ದು. ಅದರ ಜೊತೆ ಈ ದಿನ ಪಂಚಮಿ ತಿಥಿ ಕೂಡ ಬಂದಿದೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿ ಇರುವಂಥ ದಿನ. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿಗಳಲ್ಲಿ ಆ ತಾಯಿಯನ್ನು ಪೂಜೆ ಮಾಡುವಂಥದ್ದು, ತಂತ್ರ ಪರಿಹಾರಗಳು ಮಾಡ್ಕೊಳ್ತಾರೆ. ಎಷ್ಟೋ ಜನಕ್ಕೆ ಶತ್ರುಗಳ ಭಯ ಇರುತ್ತೆ ಹಾಗೂ ಶತ್ರುಗಳು ಮಿತ್ರರಾಗೆ ಅವರು ಪರಿವರ್ತನೆ ಆಗೋದಕ್ಕೂ ಈ ಪರಿಹಾರವನ್ನು ಅಂದರೆ ತಾಯಿಯನ್ನು ಪೂಜೆ ಮಾಡಬಹುದು. ಗುಪ್ತವಾಗಿ ಗುಪ್ತ ವಾರಾಹಿ ದೇವಿ ಅಂತ ಕೂಡ ಕರೆಯೋದ್ರಿಂದ ಪೂಜೆಗಳನ್ನು ಗುಪ್ತವಾಗಿ ಕೂಡ ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ತಾರೆ. ಅಂದರೆ ನಮಗೆ ದೊಡ್ಡ ಕನಸುಗಳಿರುತ್ತಲ್ವ, ಮದುವೆ ಮಾಡಬೇಕು, ಮನೆ ಕಟ್ಟಬೇಕು, ಜಮೀನು ತಗೊಳ್ಬೇಕು, ಜಮೀನಿನ ಸಮಸ್ಯೆಗಳು ಅನ್ನೋದಿರುತ್ತಲ್ವ, ಅಂತಹವರು ತಪ್ಪದೆ ಪಂಚಮಿ ತಿಥಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. 3, 5, 9 ಪಂಚಮಿಗಳು ಅಥವಾ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಳ್ತಾ ಬಂದಾಗ ಕನಿಷ್ಠ ಪಕ್ಷ ಒಂದು 5 ಪಂಚಮಿಗಳನ್ನು ಸತತವಾಗಿ ಮಾಡ್ಕೊಳ್ತಾ ಬಂದರೆ ನಿಮಗೆ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ವಾರಾಹಿ ದೇವಿ ಬಗೆಹರಿಸ್ತಾಳೆ. ಪಂಚಮಿ ಅಂದ್ರೇ 5 ಅನ್ನುವ ಸಂಖ್ಯೆಯಿಂದ ಕೂಡಿರುತ್ತೆ. 5ರಿಂದ ನಾವು ಮಾಡಿಕೊಳ್ಳುವ ಪರಿಹಾರಗಳು ಇದು ಚಿಲ್ಲರೆ ಕಾಸು ಇರುತ್ತೆ. ಲಕ್ಷ್ಮೀ ದೇವಿಗೂ ಕೂಡ ನಾವು ಚಿಲ್ಲರೆ ನಾಣ್ಯಗಳಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ಕೋಟಿಗಳು ತಂದು ಕೊಡುವಂಥ ಒಂದು ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ಯಾಕಂದರೆ ಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಾಗ, ವಾರಾಹಿ ದೇವಿಗೆ ಪೂಜೆ ಮಾಡುವಾಗ ನೀವು ಅದು ಪಂಚಮಿ ತಿಥಿ ಕೂಡಿ ಬಂದಿರೋದ್ರಿಂದ ಸಕ್ಕರೆ ದೀಪಾರಾಧನೆ ಮಾಡಬಹುದು. ಒಂದು ಪ್ಲೇಟಲ್ಲಿ ಸ್ವಲ್ಪ ಸಕ್ಕರೆಯನ್ನು ಹಾಕ್ಬಿಟ್ಟಿದ್ದೆ, 5 ರೂಪಾಯಿ ಕಾಯಿನನ್ನು ಸಕ್ಕರೆ ಮೇಲೆ ಇಟ್ಟು ಯಥಾವತ್ತಾಗಿ ನೀವು ಯಾವ ರೀತಿ ದೀಪ ಹಚ್ತೀರೋ ಅದೇ ಥರನೇ ಹಚ್ಚಿ 5 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಬಹುದು. ಇದು ಸಂಕಲ್ಪದ ದೀಪ. ಅಂದರೆ ನಿಮ್ಗೆ ಏನಾದರೂ ಕೋರಿಕೆಗಳಿರುತ್ತೆ ಅಥವಾ ಸಮಸ್ಯೆಗಳು ಬಾಧೆಗಳಿರುತ್ತಲ್ವ, ಅವರು ಈ ರೀತಿ ಸಂಕಲ್ಪ ಮಾಡಿಕೊಂಡು ದೀಪ ಹಚ್ಚಿ. ದೇವರ ಮನೆಯಲ್ಲಿ ನೀವು ಯಥಾವತ್ತಾಗಿ ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀರಾ ನೋಡಿ, ಅದು ಅದರ ಜೊತೆ ಮಾಡ್ಕೊಳ್ಬೇಕು ಇದನ್ನು ಅಷ್ಟೇ. ಅದು ಸಪ್ರೇಟು, ಇದು ಸಪ್ರೇಟು. ಮತ್ತು ಇಷ್ಟು ದೀಪಗಳಾಗುತ್ತಲ್ವ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯದ ದೀಪಾರಾಧನೆಯನ್ನು ನಾವು ಕನ್ಸಿಡರ್ ಮಾಡೋದಕ್ಕೆ ಬರಬಾರ್ದು. ಇದು ಸಂಕಲ್ಪದ ದೀಪಾರಾಧನೆ. ಇದನ್ನು ಪುಟ್ಟದಾಗಿ ನೀವು ಮಣ್ಣಿನ ದೀಪನೇ ತಗೊಳ್ಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪ ಇದ್ದರೂ ಕೂಡ ಆರಾಮಾಗಿ ತಗೊಳ್ಬಹುದು. 5 ಬತ್ತಿಗಳನ್ನು ಹಾಕಿ, ಏಕೆಂದರೆ ಪಂಚಮಿ ಅಂದರೆ 5 ಅನ್ನುವ ಸಂಖ್ಯೆಯಿಂದ 5 ಪದಾರ್ಥದ ನೈವೇದ್ಯಗಳು, ಹೂವು ಅಥವಾ ಅಲಂಕಾರ ಇದೆಲ್ಲವೂ ಕೂಡ ನಿಮ್ಮ ಇಷ್ಟಾನುಸಾರ ಅಥವಾ ಶಕ್ತಿಯ ಅನುಸಾರ ಮಾಡಿಕೊಳ್ಬಹುದು. ವಾರಾಹಿ ದೇವಿಗೆ ಬಂದು ಭೂಮಿಯ ಒಳಗೆ ಬೆಳೆಯುವಂಥ ಪದಾರ್ಥಗಳು ಯಾವುದೇ ಆಗಿರಬಹುದು, ಯಾವುದಾದ್ರೂ ಒಂದು ಇಷ್ಟದ ಪದಾರ್ಥ, ಕಬ್ಬು, ಕಡಲೆಕಾಯಿ ಹಾಗೂ ಗೆಣಸು, ದಾಳಂಬ್ರಿ ಹಣ್ಣು, ಈ ಥರ ನಿಮಗೆ ಯಾವುದು ಅನುಕೂಲ ಇರುತ್ತೋ ಅದನ್ನು ಇಟ್ಬಿಟ್ಟಿದ್ದೇ ದೀಪಾರಾಧನೆ ಮಾಡಬಹುದು. ಫೋಟೋ ವಿಗ್ರಹ ಇಲ್ಲ ಅಂದರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಈ ಥರ ಮಾಡಿ. ಅಥವಾ ನಮಗೆ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಸಮಯ ತಿಳಿಸದೆ 5 ಗಂಟೆ 5 ನಿಮಿಷದಿಂದ 7 ಗಂಟೆ 30 ನಿಮಿಷದ ಒಳಗೆ ನಿಮ್ಮ ಮನೆಯಲ್ಲಿ ಯಥಾವತ್ತಾಗಿ ನೀವು ಯಾವ ರೀತಿ ದೀಪ ಹಚ್ತೀರ ನೋಡಿ, ಅದೇ ದೀಪಕ್ಕೆ ಒಂದು ಚಿಟಿಕೆ ಸಕ್ಕರೆಯನ್ನು ಹಾಕಿ. ಸಕ್ಕರೆ ಅನ್ನೋದು ಸುಮಧುರವಾದ ವಸ್ತು. ನಮ್ಮ ಕಷ್ಟಗಳನ್ನು, ಕಹಿ ಘಟನೆಗಳನ್ನು, ಕಹಿ ವಿಚಾರಗಳನ್ನು ಮರೆಸುವಂಥದ್ದು, ದೂರ ಮಾಡುವಂಥದ್ದು, ಸುಮಧುರವಾದ ಸಂಘಟನೆಗಳು ನಡೆಯೋದಕ್ಕೆ, ಸುಮಧುರವಾದ ಕ್ಷಣಗಳು ನಾವು ಅದನ್ನು ಸವಿಯೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ತುಂಬಾ ಚೆನ್ನಾಗಿರ್ತೀವಿ. ಒಂದು ತೊಟ್ಟು ಹಾಲನ್ನು, ಹಸಿ ಹಾಲನ್ನು ಹಾಕಿ, ಅದರ ಜೊತೆ ಸಕ್ಕರೆ ಹಾಗೂ ಒಂದು ತೊಟ್ಟು ಹಾಲು, ದೀಪ ಹಚ್ತೀವಲ್ವ ಆ ದೀಪಕ್ಕೆ ಈ ಥರ ನೀವು ಮಾಡ್ಕೊಳ್ಳಿ. ಇನ್ನು ಸಕ್ಕರೆ ದೀಪಾರಾಧನೆ ಮಾಡಿದಾಗ 5 ರೂಪಾಯಿ ಕಾಯಿನ್ ಇಟ್ಟಿರ್ತೀರಲ್ವ, ಆ 5 ರೂಪಾಯಿ ಕಾಯಿನನ್ನು ನೀವು ಮಾರನೇ ದಿನ ಏನು ಮಾಡಬೇಕು ಅಂದರೆ ಅದನ್ನು ತೆಗೆದುಬಿಟ್ಟು ಪಕ್ಕಕ್ಕೆ ಇಟ್ಕೊಂಡು ಸಕ್ಕರೆಯನ್ನು ನೀವು ಏನಾದರೂ ನೀವು ಹಾಲು ಕಾಯಿಸ್ಕೊಂಡು ಕುಡಿಯೋದಿದ್ರೆ, ಕಾಫಿ ಟೀ ಮಾಡ್ಕೊಳ್ಳೋದು, ಅದರ ಜೊತೆ ಹಾಕ್ಕೊಳ್ಬಹುದು. ಇದನ್ನು ಒಂದು ಪ್ರಸಾದದ ರೂಪದಲ್ಲಿ ನಿಮ್ಮ ಮನೆಯವರು ತಗೊಳ್ಬಹುದು. ಈ ಥರ ಮಾಡ್ಕೊಳ್ಳಿ. 5 ರೂಪಾಯಿಯನ್ನು ನೀವು ನಿಮ್ಮ ದೇವರ ಮನೆಗೆ ಬೇಕಾಗಿರುವಂಥದ್ದು ತಗೊಳ್ಬಹುದು. ಈ ರೀತಿ ಪಂಚಮಿ ತಿಥಿಗಳಲ್ಲಿ ಏನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.